Hi friends, welcome back to Swathi's Lifestyle Kannada YouTube ಚಾನಲ್ಗೆ. ನೀವಾಗಲೇ ತಮ್ಮನೇಲಿ ನೋಡಿರ್ತೀರ, ಎಸ್, Chicken Biryani ಹೋಟೆಲ್ ಶೈಲಿಯಲ್ಲಿ ಹೇಗೆ Chicken Biryani ಮಾಡೋದು ಅಂತಂದ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ. ತುಂಬಾ ಟೇಸ್ಟಿ ಆಗುತ್ತೆ. ಈ ಥರ ಮಾಡ್ಕೊಂಡು ತಿಂದರೆ ನೀವು ಪದೇ ಪದೇ ಇದೇ ಥರ ಮಾಡ್ಕೊಂಡು ತಿಂತಾ ಇರ್ತೀರ. ಮಿಸ್ ಮಾಡದೆ ನೀವು ನೋಡಿ, ತುಂಬ ಸೂಪರಾಗಿರುತ್ತೆ. ಹೋಟೆಲಲ್ಲಿ ಕೂಡ ಯಾವ ರೆಸ್ಟೋರೆಂಟ್ಗಳು ಕೂಡ ಈ ಥರ ಬಿರಿಯಾನಿ ಸಿಗೋದಿಲ್ಲ, ಆ ಥರ ಇರುತ್ತೆ. ಸೊ ತಡ ಮಾಡೋದಕ್ಕೆ ಬನ್ನಿ, ಬಿರಿಯಾನಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಗ್ಗರಣೆಗೆ ನಾನಿಲ್ಲಿ 2 ಏಲಕ್ಕಿ, ಚಕ್ಕೆ, ಲವಂಗ, ಸೋಂಪು, ಪಲಾವ್ ಎಲ್ಲನ ತಗೊಂಡಿದ್ದೀನಿ ಒಗ್ಗರಣೆ ಹಾಕೊಳ್ಳೋದಕ್ಕೆ. ಈ ಪಲಾವ್ ಐಟಮ್ನ ತುಂಬಾ ಜಾಸ್ತಿನೂ ಹಾಕ್ಕೋಬೇಡಿ, ತುಂಬ ಫ್ಲೇವರ್ ಬರುತ್ತೆ. ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ. ಮೊದಲಿಗೆ ನಾವಿಲ್ಲಿ ಒಂದು ಕುಕ್ಕರನ್ನು ತೊಗೊಂಡಿದ್ದೀವಿ. ಕುಕ್ಕರಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಬೇಕಾದರೆ ನೀವು ತಪ್ಪಲೆಯಲ್ಲಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ನಾವು ಪಲಾವ್ ಐಟಮನ್ನು ಹಾಕ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು ನಾವು ಪಲಾವ್ ಐಟಮ್ಗಳನ್ನು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದೆಲ್ಲ ಆದಮೇಲೆ 2 ದೊಡ್ಡ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸ್ಲೈಸಾಗಿ. ಅದನ್ನು ಚೆನ್ನಾಗಿ ಫ್ರೈ ಆಗಬೇಕು. ಹೆಂಗೆ ಅಂದರೆ ಚೆನ್ನಾಗಿ ಅದು ಫ್ರೈ ಆಗಿ, ಚೆನ್ನಾಗಿ ಫ್ರೈ ಆದ್ರೇ ಬಿರಿಯಾನಿ ಟೇಸ್ಟ್ ಬರೋದು. ಚೆನ್ನಾಗಿ ಫ್ರೈ ಆಗೋ ತನಕನೂ ಫ್ರೈ ಮಾಡ್ಕೊಳ್ಳಿ. ಅಲ್ಲಿ ಈರುಳ್ಳಿ ಫ್ರೈ ಆಗೋ ಅಷ್ಟೊತ್ತಿಗೆ ನಾವಿಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಹಿಡಿಯಷ್ಟು ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ನಾವೆಷ್ಟು ತೊಗೊಂಡಿರ್ತೀವಿ ಅಷ್ಟು ತೊಗೊಳ್ಳಿ. ಒಂದು ಹಿಡಿಯಷ್ಟು ಪುದೀನ ಸೊಪ್ಪು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು. ನಿಮ್ಮ ಹತ್ರ ಏನಾದರೂ ಮೆಂತ್ಯ ಸೊಪ್ಪಿದ್ದರೆ ಒಂದು ಹಿಡಿಯಷ್ಟು ಮೆಂತ್ಯ ಸೊಪ್ಪು ಹಾಕ್ಕೊಳ್ಳಿ. ಮೆಂತ್ಯ ಸೊಪ್ಪು ಏನಾದರೂ ಇಲ್ಲ ಅಂತಂದರೆ ಕಸ್ತೂರಿ ಮೆಂತ್ಯನ ನೆನೆಸ್ಬಿಟ್ಟು ನೀವು ಹಾಕ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಜೊತೆಗೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಹಾಕ್ಕೊಳ್ಳೋದ್ರಿಂದ ತುಂಬ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದವರು ಕಸ್ತೂರಿ ಮೆಂತ್ಯನ ನೆನೆಸ್ಬಿಟ್ಟು ಹಾಕೋಬೋದು. ನೋಡಿಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಇದು ಒಂದು ಹಿಡಿಯಷ್ಟು ಮೆಂತ್ಯ ಸೊಪ್ಪು. 8ರಿಂದ 10 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ನೋಡಿ, ಇಲ್ಲಿ ಪ್ಯಾಕೆಟ್ ಕಸ್ತೂರಿ ಮೆಂತ್ಯ ಬರುತ್ತಲ್ಲ, ಒಣಗಿರೋ ಕಸ್ತೂರಿ ಮೆಂತ್ಯನೇ ಇಷ್ಟು ತೊಗೊಂಡ್ರೆ ಸಾಕು. ಯಾಕಂದರೆ ನಾವು ಒಂದು ಹಿಡಿಯಷ್ಟು ಅದು ಹಸಿ ಇದ್ದಾಗ ಆ ಥರ ಇರುತ್ತೆ, ಒಣಗಿದಾಗ ಇಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ಒಂದು ಹಿಡಿಯಷ್ಟೇ ಇರುತ್ತೆ ಇದು. ಇದು ನೆನೆಸ್ಬಿಟ್ಟಾದರೂ ನೀವು ಹಾಗೆ ಹಾಕೋಬೋದು, ಇಲ್ಲ ಮಿಕ್ಸಿಗೆ ರುಬ್ಕೊಂಡಾದರೂ ಹಾಕೋಬೋದು. ಇದನ್ನೆಲ್ಲ ನಾನು ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಆಗುತ್ತೆ ಪೇಸ್ಟ್ ಎಲ್ಲ ಮಾಡ್ಕೊಂಡು ಇಟ್ಕೊಂಡ್ರೆ. ನಂತರ ಇಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಪೇಸ್ಟನ್ನು ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಇದು ಬೇಯಿಸ್ಕೋಬೇಕು, ಹುರ್ಕೋಬೇಕು. ಏಕೆಂದರೆ ನಾವು ಪುದೀನ ಸೊಪ್ಪು, ಇದು ಮೆಂತ್ಯ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀವಲ್ಲ, ಇದೆಲ್ಲ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೋಬೇಕು ಇದನ್ನು. 2 ಹಣ್ಣಾಗಿರೋ ಟೊಮೊಟೊನ, ಮೀಡಿಯಮ್ ಸೈಜ್ 2 ಹಣ್ಣಾಗಿರೋ ಟೊಮೊಟೊನ ಪೇಸ್ಟ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ. ನಾನೇನು ಟೊಮೊಟೊ ಹಣ್ಣು ಪೇಸ್ಟ್ ಇಟ್ಕೊಂಡಿದ್ದೀನಲ್ಲ ರೆಡಿ ಮಾಡಿ ಅದನ್ನು ಈಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಟೊಮೊಟೊ ಕೂಡ, ಯಾಕಂದರೆ ನಾವು ಹುರಿದು ಹಾಕಿಲ್ವಲ್ಲ, ಹಸಿದೇ ಹಾಕಿರೋದ್ರಿಂದ ಇದು ಕೂಡ ಹಸಿ ಸ್ಮೆಲ್ ಹೋಗೋ ತನಕನೂ ನಾವು ಇದನ್ನ ಬೇಯಿಸ್ಕೊಳ್ಬೇಕು ಟೊಮೊಟೊ ಪೇಸ್ಟನ್ನು ಕೂಡ.
ನಾನೇನು ನೆನೆಸಿಟ್ಕೊಂಡಿದ್ದೆಲ್ಲ ಕಸ್ತೂರಿ ಮೆಂತೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಹಾಗೆ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ನೀವು ಪುದೀನ ಕೊತ್ತಂಬರಿ ಸೊಪ್ಪು ರುಬ್ಕೊಳ್ತೀರಲ್ಲ ಆವಾಗಲೇ ಕೂಡ ಮಿಕ್ಸಿಗೆ ರುಬ್ಕೊಂಡು ಅದೇ ಥರ ಡೈರೆಕ್ಟಾಗಿ ಹಾಕ್ಕೊಳ್ಬೋದು. ನಂತರ ಇದೆಲ್ಲ ಚೆನ್ನಾಗಿ ಬೆಂದಾದಮೇಲೆ ನಾವು ತೊಳೆದಿಟ್ಕೊಂಡಿರೋ ಚಿಕನನ್ನು ಹಾಕ್ಕೊಬೇಕು. ಅದಾದಮೇಲೆ ಚಿಕನ್ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ, ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಈಗಲೇ ನಾವು ಉಪ್ಪು ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ಪೀಸ್ಗೆಲ್ಲ ಉಪ್ಪು ಹಿಡಿಯುತ್ತೆ. ಜೊತೆಗೆ ನೀವು ಖಾರದ ಪುಡಿ ಕೂಡ ಹಾಕೋಬೋದು. ಖಾರ ನೋಡಿಕೊಂಡು ಕಡಿಮೆ ಇದೆಯಾ ಹೇಗಿದೆ ಅಂತ ಫ್ಲೇವರು ಚೆನ್ನಾಗಿ ಬರುತ್ತೆ ಖಾರದ ಪುಡಿ ಹಾಕೋದ್ರಿಂದ. ಇದು ಪೀಸೆಲ್ಲ ಹಾಕಾದ್ಮೇಲೆ ಇದಕ್ಕೆ ಸ್ವಲ್ಪ ಗರಂ ಮಸಾಲೆನ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಗರಂ ಮಸಾಲೆ ಆ್ಯಡ್ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಗರಂ ಮಸಾಲ ಹಾಕಿರೋದು ಇಲ್ಲಿ ರೆಕಾರ್ಡ್ ಆಗಿಲ್ಲ, ಸ್ಕಿಪ್ ಆಗಿದೆ. ನೀವು ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ಳಿ. ನಂತರ ನಾವು ಇಲ್ಲಿ ಯಾವ ಗ್ಲಾಸಲ್ಲಿ ನೀವು ಅಕ್ಕಿ ತೊಗೊಳ್ತೀರೋ ಅದೇ ಗ್ಲಾಸಲ್ಲಿ ಡಬಲ್ ಕ್ವಾಂಟಿಟಿ ನೀರನ್ನು ತಗೊಳ್ಳಿ. ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸು ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಉದುರುದ್ರಾಗಿ ಆಗುತ್ತೆ. ನಿಮಗೆ ಹೇಗೆ ನಿಮ್ಮ ಮನೇಲಿ ಅನ್ನ ಆಗುತ್ತೋ ಅದ್ರ ಪ್ರಕಾರ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರನ್ನು ಹಾಕ್ಕೊಳ್ಳಿ. ಇದು ಕ್ವಾಂಟಿಟಿ ನೀವು ಜಾಸ್ತಿ ಕ್ವಾಂಟಿಟಿಲಿ ಬೇಕಾದರೂ ಮಾಡ್ಕೋಬೋದು. ನೀರೆಲ್ಲ ಹಾಕ್ಕೊಂಡಾದಮೇಲೆ ನೀವು ಉಪ್ಪು ಖಾರನ ಆಗಲೇ ನೋಡ್ಕೋಬೇಕು. ಉಪ್ಪು ಆಗಿದೆಯಾ, ಖಾರ ಆಗಿದೆಯಾ, ಕಡಿಮೆ ಇದೆಯಾ ಎಕ್ಸ್ಟ್ರಾ ಹಾಕೋಬೋದು. ಉಪ್ಪು ಕಡಿಮೆ ಇದ್ದರೆ ಉಪ್ಪು ಹಾಕೋಬೋದು. ನೋಡಿಕೊಂಡು ಹಾಕ್ಕೊಳ್ಳಿ. ಉಪ್ಪು ಸ್ವಲ್ಪ ಎಕ್ಸ್ಟ್ರಾ ಹಾಕೋಬೇಕು, ಯಾಕಂದರೆ ಅಕ್ಕಿನೂ ಹಾಕ್ತೀವಲ್ಲ, ಅಕ್ಕಿಗೂ ಅನ್ನಕ್ಕೂ ಹಿಡಿಯೋದ್ರಿಂದ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ. ನೀರು ಚೆನ್ನಾಗಿ ಕುದ್ದಾದಮೇಲೆ ನಾವಿಲ್ಲಿ ಅಕ್ಕಿಯನ್ನು ಹಾಕೋಬೇಕಾಗತ್ತೆ. ನೀರು ಚೆನ್ನಾಗಿ ಕುದಿಬೇಕು ಮೊದಲು. ಅಕ್ಕಿ ಎಲ್ಲ ಹಾಕಾದ್ಮೇಲೆ ಒಂದು ಸ್ವಲ್ಪ ತಿರುಗಿಸ್ಕೋಬೇಕು. ಹಿಂಗೆಲ್ಲ ತಿರುಗಿಸ್ಕೊಳ್ಳಿ, ಯಾಕಂತಂದರೆ ತಿರ್ಗಾ ಆಮೇಲೆ ವಿಜಿಲ್ ಕೂಗಾದ್ಮೇಲೆ ಮಸಾಲೆ ಒಂದು ಕಡೆ ಅನ್ನ ಒಂದು ಕಡೆ ಇರುತ್ತೆ. ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಈಗ ನಾನಿಲ್ಲಿ 2 ವಿಜಿಲನ್ನು ಕೂಗಿಸ್ಕೊತಾ ಇದ್ದೀನಿ. ನಿಮಗೆ ಉದುರುದ್ರಾಗ ಬೇಕು ಅಂತಂದರೆ 2 ವಿಜಿಲ್ ಸಾಕಾಗುತ್ತೆ. ಇಲ್ಲ ನನಗೆ ನುಣ್ಣಗೆ ಬೇಕು ಸ್ವಲ್ಪ ಅಂತಂದರೆ 3 ವಿಜಿಲ್ನ ತಗೊಳ್ಳಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ತಗೊಳ್ಳಿ. ನೋಡಿ ಇದೆಲ್ಲ ವಿಜಿಲ್ ಬಿಟ್ಟಾಗಿದೆ. ನೋಡಿ ಅನ್ನ ಹೇಗಾಗಿದೆ ಈಗ ಘಮ ಘಮ ಸ್ಮೆಲ್ ಬರ್ತಾ ಇದೆ ಅಲ್ವಾ ಈಗ ಬಿರಿಯಾನಿ. ಈಗ ನಿಧಾನಕ್ಕೆ ಸೈಡಿಂದ ಮಸಾಲೆ ಮತ್ತು ಅನ್ನನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ಒಂದು ಕಡೆ ಇರುತ್ತೆ, ಅನ್ನ ಒಂದು ಕಡೆ ಇರುತ್ತೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಬಿಸಿ ಬಿಸಿ ಘಮ ಘಮ ಬಿರಿಯಾನಿ ತಿನ್ನೋದಕ್ಕೆ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉದುರುದ್ರಾಗಿ, ಎಷ್ಟು ಘಮ ಘಮ ಅಂತ ಎಷ್ಟು ಚೆನ್ನಾಗಿದೆ ಅಂದರೆ ಬಿರಿಯಾನಿ. ನೀವೇ ನೋಡಿ ಎಷ್ಟು ಚೆನ್ನಾಗಿದೆ ಬಿರಿಯಾನಿ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ. ಒಂದು ಸಲ ಮಾಡ್ಕೊಂಡು ತಿಂದರೆ ಪದೇ ಪದೇ ನೀವು ತಿಂತಾನೆ ಇರ್ತೀರ ಮಾಡ್ಕೊಂಡು. ಯಾವ ಹೋಟೆಲಲ್ಲೂ ಈ ಥರ ಇಷ್ಟು ಟೇಸ್ಟ್ ಇರಲಿಲ್ಲ, ಅಷ್ಟು ಇಷ್ಟಪಟ್ಟು ಮಾಡ್ಕೊಂಡು ತಿಂತೀರ ಪದೇ ಪದೇ. ಇದಕ್ಕೆ ಕಾಂಬಿನೇಷನ್ ಆಗಿ chicken fry, taste chicken fry ಕೂಡ ತುಂಬ ಚೆನ್ನಾಗಿದೆ. ಚಿಕನ್ ಫ್ರೈ ಕೂಡ ನಿಮಗೆ ಈ ರೆಸಿಪಿ ಬೇಕಂತಂದರೆ ಚಿಕನ್ ಫ್ರೈ ರೆಸಿಪಿ ಕೂಡ ನಾನು ಶೇರ್ ಮಾಡಿದ್ದೀನಿ, ಚೆಕ್ ಮಾಡಿ. ಅದು ಕೂಡ ತುಂಬ ಟೇಸ್ಟಿಯಾಗಿತ್ತು ಚಿಕನ್ ಫ್ರೈ ಕೂಡ. ಈ ಚಳಿಗೂ ಈ ಮಳೆಗೂ ಬಿಸಿ ಬಿಸಿ ಬಿರಿಯಾನಿ ಚಿಕನ್ ಫ್ರೈ ಅಂತೂ ಕಾಂಬಿನೇಷನ್ ಸೂಪರಾಗಿರುತ್ತೆ ಅಲ್ವಾ. ತುಂಬ ಟೇಸ್ಟಿಯಾದ ಚಿಕನ್ ಫ್ರೈ ರೆಸಿಪಿ ಕೂಡ ಶೇರ್ ಮಾಡ್ತೀನಿ, ಚೆಕ್ ಮಾಡಿ. ವಿಡಿಯೋಸ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Do subscribe.